ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಹುಡುಗ Amogh Shambu ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ, ಬಿಜೆಪಿ ಪಕ್ಷದ ಸದಸ್ಯ ಮತ್ತು RSS ಸದಸ್ಯ. ನನ್ನ ತುಂಬ ಪ್ರೀತಿಯ ಸಹೋದರ, ನನ್ನ ತುಂಬ ಪ್ರೀತಿಯ ಅಣ್ಣರಾದಂಥ BY Raghavendra ಅಣ್ಣ ಅವರಿಗೆ ನಮಸ್ಕಾರಗಳು ತಿಳಿಸ್ತಾ, ಹಾಗೂ ನಮ್ಮ ಕರ್ನಾಟಕ ನಾಡಿನ ಜನತೆಗೆ, ಯುವ ಮತದಾರರಿಗೆ ಮತ್ತು ನಮ್ಮ ಶಿವಮೊಗ್ಗ ಕ್ಷೇತ್ರದ ಮತದಾರರಿಗೆ ಮತ್ತು ಯುವ ಮತದಾರರಿಗೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಮುಖ್ಯವಾಗಿ ನಮ್ಮ ಬಿಜೆಪಿ ಕಾರ್ಯಕರ್ತರಿಗೆ ನನ್ನ ನಮನಗಳನ್ನು ತಿಳಿಸ್ತಾ, ಈ ಬಾರಿ ಲೋಕಸಭಾ ಚುನಾವಣೆ ನಮ್ಮ ನರೇಂದ್ರ ಮೋದಿ ಸರ್ ಅವರು ಮಾಡಿದಂಥ ಅನೇಕ ಕಾರ್ಯ ಕೆಲಸ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ನಿಂತಿದೆ. ಪ್ರಧಾನಮಂತ್ರಿ ಅವರ ಮುಂದಿನ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ನೋಡಬೇಕನ್ನೋದು ಪ್ರತಿಯೊಬ್ಬ ಯುವಕರ, ಪ್ರತಿಯೊಬ್ಬ ನಾಡಿನ ದೇಶದ ಪ್ರತಿಯೊಬ್ಬರ ಒಂದು ಕನಸಾಗಿದೆ. ಶಿವಮೊಗ್ಗ ಕ್ಷೇತ್ರದ ಜನರು ದಯವಿಟ್ಟು ಈ ಬಾರಿ ಮೇ 7ರಂದು ಅನೇಕ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಮತದಾನ ಮಾಡಬೇಕು. ನನ್ನ ತುಂಬ ಪ್ರೀತಿ ಅಣ್ಣರಾದಂಥ BY Raghavendra ಅಣ್ಣ ಅವರಿಗೆ, ಅವರ ಕ್ರಮ ಸಂಖ್ಯೆ 2, ಬಿಜೆಪಿ ಪಕ್ಷಕ್ಕೆ ನಿಮ್ಮ ಮತ ನೀಡಿ ಆಶೀರ್ವಾದ ಮಾಡಿ. BY Raghavendra ಅಣ್ಣವ್ರಿಗೆ ನಿಮ್ಮ ಮತವನ್ನು ನೀಡಿ ಆಶೀರ್ವಾದ ಮಾಡಿ. ಅವರ ಕೆಲಸ ಕಾರ್ಯ ನನ್ನ ಸಹೋದರ, ನನ್ನ ತುಂಬ ಪ್ರೀತಿಯ ಅಣ್ಣ ಅವರು BY Raghavendra ಅಣ್ಣ ಅವರು ಮಾಡಿದಂತಹ ಅನೇಕ ಕಾರ್ಯ ಕೆಲಸ ಶಿವಮೊಗ್ಗ ಕ್ಷೇತ್ರದ ಅಭಿವೃದ್ಧಿಗಾಗಿ ಮತ್ತು ಅವರ ಒಂದು ಮಾದರಿಯಾಗಿ ಯುವಕರಿಗೆ ನಿಂತಿದ್ದಾರೆ. ದೇಶಕ್ಕಾಗಿ ಮತ್ತು ನಾಡಿಗಾಗಿ ಮೋದಿಯವರು ನಿಂತಿದ್ದಾರೆ. ಈ ಕಡೆ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಅನೇಕ ಉತ್ತಮವಾದಂಥ ಕಾರ್ಯ ಕೆಲಸ ಮಾಡ್ತಾ ಬರ್ತಾ ಇದೆ. ಸೊ ಈ ಬಾರಿ ಮೋದಿ ಅವರ ಒಂದು ಮ್ಯಾನಿಫೆಸ್ಟೋ ನೋಡಿದಾಗ ತುಂಬ ಹೆಮ್ಮೆ ಆಗತ್ತೆ. ತುಂಬ ಅವರು ದೇಶಕ್ಕಾಗಿ ಮಾಡಿರುವಂತಹ ಒಳ್ಳೆಯ ಕಾರ್ಯ ಕೆಲಸ ಇನ್ನಷ್ಟು ನಮಗೆ ಒಂದು ಮಾದರಿಯಾಗಿ, ಒಂದು ಇನ್ಸ್ಪಿರೇಷನ್ ಆಗಿ ನಿಂತಿದೆ. Already has shown what is India, Bharat ಅಂದ್ರೆ ಏನು, ಭಾರತ ದೇಶ ಒಂದು ಶಕ್ತಿ ಅಂದ್ರೇನು ನಮ್ಮ ಮೋದಿ ಸರ್ ಅವರು ಮಾಡಿ ತೋರಿಸಿದ್ದಾರೆ. ಈ ಕಡೆ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ BY Raghavendra ಅಣ್ಣ ಅವರು ಅನೇಕ ಕಾರ್ಯ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ. ನನ್ನ ಒಂದು ಕುಟುಂಬಸ್ಥರದಿಂದ, ನಾನು ಒಬ್ಬ ರಾಜಕೀಯ ಕುಟುಂಬಸ್ಥರ, BY Raghavendra ಅಣ್ಣವರ ಒಂದು ತಮ್ಮನಾಗಿ, ವಿಜೇಂದ್ರ ಯಡಿಯೂರಪ್ಪ ನಮ್ಮ ರಾಜ್ಯಾಧ್ಯಕ್ಷರು, ನಾನು ತುಂಬ ಪ್ರೀತಿ ಅಣ್ಣರಾದ BY Vijayendra Yediyurappa ಅಣ್ಣ ಅವ್ರಿಗೆ ಮತ್ತು ಯಡಿಯೂರಪ್ಪ ದೊಡ್ಡಪ್ಪಾಜಿ ಅವ್ರಿಗೆ, CM Udasi ಅಜ್ಜವರ ಮತ್ತು ಜಿ ಶಿವಣ್ಣ ತಿಂಗಳಿ ದೊಡ್ಡಪ್ಪ ಅವರ ಸಂಬಂಧಿಕರಾಗಿ ಒಂದು ನಂಗೆ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ದೇಶಕ್ಕಾಗಿ, ನಾಡಿಗಾಗಿ ನಮ್ಮ ಬಿಜೆಪಿ ಪಕ್ಷ ಮಾಡ್ತಾ ಇರುವಂಥ ಕಾರ್ಯ ಕೆಲಸ ನೋಡಿದಾಗ ಅನೇಕ ನಮ್ಮ ಲಕ್ಷಾಂತರ ಒಂದು ಕಾರ್ಯಕರ್ತರು ಒಗ್ಗಟ್ಟು ನೋಡಿದಾಗ ಖುಷಿ ಆಗುತ್ತೆ. ಈ ಬಾರಿ ನಮ್ಮ ಚುನಾವಣೆಗೆ ಮೇ 7ರಂದು, ಆಲ್ರೆಡಿ ಏಪ್ರಿಲ್ 26ರಂದು ನಮ್ಮ ಬೆಂಗಳೂರು ಈ ಕಡೆ ಲೋಕಸಭಾ ಚುನಾವಣೆ ನಡೆದಾಗ ತುಂಬ ಖುಷಿ ಆಗುತ್ತೆ. ಬಟ್ ಅಷ್ಟೇ ಒಂದು ಬೇಜಾರಿತ್ತು, ಜನಸಂಖ್ಯೆ ಇನ್ನಷ್ಟು ಬರಬೇಕಂತ ಹೇಳಿ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, With all respect to all voters, ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಮತದಾರರು, ಯುವ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ. ಮೇ 7ರಂದು 2024 ವೋಟಿಂಗ್ ಬೂತ್ಸ್ಗೆ ಮತ್ತು ಮತ ನೀಡುವಂಥದ್ದು ಪ್ರತಿಯೊಬ್ಬರ ನಾಗರಿಕರ ಕರ್ತವ್ಯ, ಪ್ರತಿಯೊಬ್ಬ ಯುವಕರ ಕರ್ತವ್ಯ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಹಾರೈಕೆ ಮತ್ತು ಶುಭ ಹಾರೈಕೆಗಳು ಬಿಜೆಪಿ ಪಕ್ಷದ ಮೇಲೆ, ಬಿ.ವೈ. ರಾಘವೇಂದ್ರ ಅಣ್ಣ ಅವರ ಮೇಲೆ ದಯವಿಟ್ಟು ಇರಲಿ. ಈ ಬಾರಿ ಅವರ ಖಂಡಿತ ಒಂದು ಲಕ್ಷಾಂತರ ಮತಗಳಿಂದ ಗೆದ್ದು ಬರ್ತಾರೆ. ಒಂದು ದೊಡ್ಡ ಸಾಧನೆ ಆಗುತ್ತೆ. ಒಂದು ಯಶಸ್ವಿಯಾಗಿ ನಮ್ಗೆಲ್ಲರಿಗೂ ಒಂದು ಬಿಜೆಪಿ ಗೆದ್ದು ಬರುತ್ತೆ ಶಿವಮೊಗ್ಗ ಕ್ಷೇತ್ರದಲ್ಲಿ ಅಂತ ತುಂಬಾ ಆಸೆ ಆಕಾಂಕ್ಷೆ ಇದೆ. ಮೋದಿ ಸರ್ ಅವರ ಮತ್ತು ಅಮಿತ್ ಶಾ ಜಿ ಸರ್ ಅವರ ಮತ್ತು JP Nadda Ji sir ಅವರ ಒಂದು ನಮ್ಮ ಕೇಂದ್ರ ಬಿಜೆಪಿ ಸರ್ಕಾರದ ಒಂದು ಆಡಳಿತದಲ್ಲಿ ಮತ್ತೊಮ್ಮೆ ನಾವು ದೇಶ ಮತ್ತು ಕರ್ನಾಟಕ ನಾಡು ರೈತರಿಗಾಗಿ, ಯೋಧರಿಗಾಗಿ, ದೇಶದ ಅಭಿವೃದ್ಧಿಗಾಗಿ, ನಾಡಿನ ಅಭಿವೃದ್ಧಿಗಾಗಿ, ಯುವಕರ ಮತ್ತು ಪ್ರತಿಯೊಂದು ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡೋಣ. ಬಿ.ವೈ. ರಾಘವೇಂದ್ರ ಅಣ್ಣ ಅವ್ರಿಗೆ ನನ್ನ ತುಂಬ ಮನಸ್ಸಿನಿಂದ ಶುಭ ಹಾರೈಕೆಗಳು. ಆ್ಯಂಡ್ ಈ ದೃಶ್ಯ ಮಾಧ್ಯಮ ಮುಖಾಂತರ, ಈ ವಿಡಿಯೋ ಮುಖಾಂತರ ನಾನು ಮನಸ್ಫೂರ್ತಿಯಾಗಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಖಂಡಿತವಾಗಿ ನಿಮ್ಗೆ ನಂಬಿಕೆ ಇದೆ, ಶಿವಮೊಗ್ಗ ಕ್ಷೇತ್ರದ ಜನತೆ ನಿಮಗೆ ಆಶೀರ್ವಾದ ಮಾಡಿ ನಿಮಗೆ ಮತದಾನ, ಅವರ ಅಮೂಲ್ಯವಾದಂಥ ಮತವನ್ನು ನೀಡಿ ನಿಮಗೆ ಒಂದು ಜಯವನ್ನು ನೀಡುತ್ತಾರೆ. Heartly congratulations on winning the elections, B.Y. Raghavendra ಅಣ್ಣ. ತುಂಬ ದಿನಗಳಾಯಿತು ನಿಮ್ಮನ್ನು ಭೇಟಿ ಮಾಡಿ. ಖಂಡಿತವಾಗ್ಲೂ ಮನೆಗೆ ಬನ್ನಿ, ಖಂಡಿತವಾಗ್ಲೂ ನಾನು ನಿಮ್ಮ ಮನೆಗೆ ಬಂದು ಭೇಟಿ ಮಾಡ್ತೀನಿ. ತುಂಬ ಸಂತೋಷದಿಂದ, ತುಂಬ ಮನಸ್ಫೂರ್ತಿಯಾಗಿ ನಿಮಗೆ ಒಂದು ಹಾರೈಕೆಗಳು ತಿಳಿಸ್ತಾ ಶುಭಾಶಯಗಳು. ಮತ್ತು ನಮ್ಮ ಬಿಜೆಪಿ ಪಕ್ಷ ಮತ್ತೊಮ್ಮೆ ಒಳ್ಳೆಯದಾಗುತ್ತೆ ಮತ್ತು ಒಂದು ದೊಡ್ಡ ಒಂದು ಪಾರ್ಟಿ ಒಂದು ಸಕ್ಸಸ್ಫುಲ್ ಆಗಿ ಮತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ ಅವರು ಮತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಆ ಸ್ಥಾನದಲ್ಲಿ ಇರ್ತಾರೆ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಮೇ 7, 2024ರಂದು ಎಲ್ಲರೂ ಬಂದು ಮತವನ್ನು ನೀಡಿ ಬಿಜೆಪಿ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೇ 7 ಮಂಗಳವಾರ ಮತದಾನ. ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರ ಕ್ರಮ ಸಂಖ್ಯೆ 2. ಸಮಗ್ರ ಅಭಿವೃದ್ಧಿಗಾಗಿ ಕ್ರಮ ಸಂಖ್ಯೆ 2ರ ಕಮಲದ ಗುರುತಿಗೆ ಮತ ನೀಡಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲು ಕ್ರಮ ಸಂಖ್ಯೆ 2ಕ್ಕೆ ನಮ್ಮ ಮತ.